ಮೊನ್ನೆ ಅರಸೀಕೆರೆಗೆ ಬಂದ್ವಿ, ಯಾವ್ದೋ ವೆಹಿಕಲ್ ಅಲ್ಲಿ ಬಂದ್ವಿ.
ಈಗ ಆಯ್ತಲ್ಲ, ಅದು ಹೇಳಿದ್ನಲ್ಲಯ್ಯ, ಅದೇ ಕೇಳಿದ್ರೆ ಏನು ಪ್ರಯೋಜನ?
ಸರಿ
ಸರ್ ಹೇಳಿ, ಇವತ್ತು ಸಮಾವೇಶ
ಸರ್, ಈಗ ಲೋಕಸಭೆ ಚುನಾವಣೆ ಅಭ್ಯರ್ಥಿಗಳು ಯಾವಾಗ ಘೋಷಣೆ ಆಗುತ್ತೆ?
ಇವತ್ತಿನ ಸರ್
ಹಾಂ,
ಲೋಕಸಭೆ ಚುನಾವಣೆದು ಅಭ್ಯರ್ಥಿಗಳು ಯಾವಾಗ ಘೋಷಣೆ ಆಗುತ್ತೆ?
ತಕ್ಷಣ ಮಾಡ್ತೀವಿ,
ಸರ್ ಈಗ
ತಕ್ಷಣ ಮಾಡ್ತೀವಿ.
ತಡ್ರಣ ಕಂಪ್ಲೀಟ್ ಮಾಡಿ.
ಲೋಕಸಭೆಗೆ ಅಷ್ಟೊಂದು ಗೊಂದಲ ಇಲ್ಲ. ಅದರಿಂದ ಹಾಸನದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಹಾಗಾಗಿ ಕ್ಯಾಂಡಿಡೇಟ್ ಮಾಡಲಿಕ್ಕೆ ಏನು ಸಮಸ್ಯೆ ಏನಿಲ್ಲ, ಮಾಡ್ತೀವಿ.
Sir, F F S L ವರದಿ ಬಹಿರಂಗ ಮಾಡಬೇಕು ಅಂತ ಹೇಳಿ ಆರ್ ಅಶೋಕ್ ಅವರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
sir ಈಗ Kantharaju
ಬಂದ ತಕ್ಷಣ ಮಾಡ್ತೀವಿ.
ಅದನ್ನು
ಅದನ್ನೇನೀಗ ನೋಡಿಯಪ್ಪ, ಯಾರೇ ಆದರೂ ಕೂಡ ದೇಶ ಭಾರತದ ಪರವಾಗಿಲ್ಲದೆ ಇರ್ತಕ್ಕಂಥವ್ರು ಯಾರೇ ಇದ್ದರೂ ಕೂಡ ಬೇರೆ ದೇಶಕ್ಕೆ ಲಾಯಲ್ಟಿ ಇದ್ದರೆ ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ದೇಶಭಕ್ತಿ ನಮಗೇನು ಬಿ ಜೆ ಪಿಯವ್ರು ಹೇಳ್ಕೊಡ್ಬೇಕಾಗಿಲ್ಲ, ಗೊತ್ತಾಯ್ತಾ? ಕಾಂಗ್ರೆಸ್ ಪಕ್ಷಕ್ಕೆ ದೇಶಭಕ್ತಿ ಹೇಳ್ಕೊಡ್ಬೇಕಾ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ರು ಯಾರು? ಹಾಂ, ಯಾರ್ರೀ? ಬಿ ಜೆ ಪಿನಾ? ಹಾಂ, ಸುಮ್ಮನೆ ಅವ್ರು ಏನೋ ಹೇಳ್ತಾರೆ ರಾಜಕೀಯಕ್ಕೋಸ್ಕರ, ಅದು ಬೇರೆ ವಿಚಾರ. ಬಟ್ ಅವರು ಏನಾದ್ರು ಆ ಥರ ಕೂಗಿದ್ರೆ ಕಠಿಣವಾದಂಥ ಕ್ರಮ ತಗೋತೀವಿ.
ಸರ್ ಈಗ ಕಾಂತರಾಜು ವರದಿ ರಿಪೋರ್ಟನ್ನ ವಿವಿಧ ಮಠಾಧೀಶರು ವಿರೋಧಿಸಿದ್ದಾರೆ.
ತನಿಖೆ
ಅನ್ಸಿ ನಿಮ್ಮ ಪಕ್ಷದ ಶಾಮನೂರು ಶಿವಶಂಕರಪ್ಪ ಅವರೇ ಅದ್ರ ಬಗ್ಗೆ ಸರ್
ಈಗ ನೋಡ್ರಿ, ರಿಪೋರ್ಟನ್ನ ನಾವು ಈಗ ತಗೊಂಡಿದ್ದೀವಿ.
ಸಚಿವರುಗಳು ಕೆಲವರು ಮಾತಾಡಿದ್ದಾರೆ ಸರ್.
ನಂಗೆ ರಿಪೋರ್ಟ್ನಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಗೊತ್ತಾಯ್ತಾ? ಅದು ಕ್ಯಾಬಿನೆಟ್ ಮುಂದೆ ಮಂಡಿಸಿ ಕ್ಯಾಬಿನೆಟ್ನಲ್ಲಿ ಅದನ್ನು ಏನಿದೆ ಅಂತ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸಿದ್ಧಗಂಗಾ ಶ್ರೀಗಳು ನಮ್ಮ ಅಭಿಪ್ರಾಯನ ಕೇಳಿಲ್ಲ, ನಮಗೇನು ಇದೇ ಗೊತ್ತಿಲ್ಲ, ನಮಗೆ ಅದು ಅವೈಜ್ಞಾನಿಕ ವರದಿ ಅಂತೇಳಿ ಅವರು ಇದು ಮಾಡಿದ್ರು ಸರ್.
ಅದು ಹೇಳ್ತಾ ಇರೋದು ಈಗ ಅಲ್ವಾ, ಮೊದಲು ಹೇಳಿದ್ರ? ಹಾಂ, ಆಯ್ತಪ್ಪ, ಎಲ್ಲರ ಅಭಿಪ್ರಾಯನೂ ಕೇಳಿದ ಕೇಳಿ ಮಾಡಿದ್ದೀವಿ ಅಂತ ಹೇಳ್ತಾರೆ.
ನಮ್ಮನ್ನು ಕೇಳಿಲ್ಲ, ನಮ್ಮ ಅಭಿಪ್ರಾಯ ಕೇಳಿಲ್ಲ.
ಗೊತ್ತಿಲ್ಲ ನನಗೆ, I do not know. ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ.
ಸರ್, ಒಂಬತ್ತು ವರ್ಷದ ಹಿಂದೆ ಆಗಿರ್ತಕ್ಕಂಥ ಇದನ್ನ ಇವಾಗ ಸ್ವೀಕಾರ ಮಾಡದೆ ಅನ್ಸೈಂಟಿಫಿಕ್ ಅಂತೇಳಿ ನಿಮ್ಮ ನಿಮ್ಮ ಶಾಸಕರುಗಳು ಕೆಲವರು ಮಾತಾಡಿದ್ದಾರೆ ಸರ್. ಶಿವಶಂಕರಪ್ಪ ಅವರು.
ನೀವು ಇಂಥದ್ದೆಲ್ಲ ಕೇಳೋದು. ಸಿ ಜಯಪ್ರಕಾಶ್ ಹೆಗ್ಡೆಯವರು ಅಧ್ಯಕ್ಷರಲ್ವಾ? ಹಾಂ, ಅದರಿಂದ ಅವ್ರು ಕೊಟ್ಟಿದ್ದಾರೆ, ತಗೊಂಡಿದ್ದೀವಿ ಅಷ್ಟೇ.
ಸರ್ ಮೊನ್ನೆ ಎಲ್ಲ ಅಪೋಸಿಷನ್ ಎಲ್ಲ ಬಾಯ್ಕಾಟ್ ಮಾಡಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ದಾರೆ ಸರ್. ಏನಿದು ಯಾವ ಥರ ನೀವು
ಹಾಂ,
ಸರ್ ಮೊನ್ನೆ ಅಸೆಂಬ್ಲಿನೂ ಕೂಡ ಬಾಯ್ಕಾಟ್ ಮಾಡಿ ಅಪೋಸಿಷನ್ ಲೀಡರ್ಸ್ ಎಲ್ಲ ಹೋಗಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ದಾರೆ.
ಅದು ರಾಜಕೀಯ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಭಾರತೀಯ ಜನತಾ ಪಕ್ಷದಿಂದ ಇಬ್ಬರು ಒಬ್ಬರು ಕಾಂಗ್ರೆಸ್ಗೆ ವೋಟ್ ಹಾಕಿದ್ರು, ಇನ್ನೊಬ್ಬರು ಆಬ್ಸೆಂಟ್ ಆಗ್ಬಿಟ್ರು. ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರವಾಗಿ ಇದನ್ನು ಮಾಡ್ತಾ ಇದ್ದಾರೆ ಅಷ್ಟೇ. ಯಾಕಂತಂದರೆ ಅವರಿಗೆ ಎಲ್ಲ ಎಮ್ ಎಲ್ ಎಗಳನ್ನು ಕೂಡ ಇಂಟ್ಯಾಕ್ಟಾಗಿ ಇಟ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಇದನ್ನು ಮಾಡ್ತಾ ಇದ್ದಾರೆ.
ಅಲೈನ್ಸ್ ಒಪ್ಪಲಿಲ್ಲ ಜನ, ಅಲೈನ್ಸ್ ಅವ್ರನ್ನ ಒಪ್ಪಲಿಲ್ಲ.
ಆ ಆಮೇಲೆ ಜನ ಅವರ ಅಲಯನ್ಸ್ ಮಾಡ್ಕೊಂಡಿದ್ದಾರಲ್ಲ ಈಗ ಅನ್ಇಥಿಕಲ್ ಆಗಿ, ಅದನ್ನು ಒಪ್ಪಲ್ಲ. ಇಲ್ಲಿವರೆಗೆ ಏನು ಹೇಳ್ತಾಯಿದ್ರು ಬಿ ಜೆ ಡಿ ಎಸ್ನವರು? ಯಾವ ಕಾರಣಕ್ಕೂ ಕೂಡ ಕೋಮುವಾದಿಗಳ ಜೊತೆ ಹೋಗಲ್ಲ ಅಲ್ವಾ? ಈಗ ಯಾಕೆ ಹೋಗಿದರು? ಹ್ಞೂ
ಸರ್, ಸರ್ಕಾರಿ ಕಾರ್ಯಕ್ರಮನ ರಾಜಕೀಯವಾಗಿ ಬಳಸ್ಕೊತಾವ್ರಂತ ಸರ್. ಹಿಂದೆ ನಮ್ಮ ಸರ್ಕಾರ ಮಾಡಿದ್ದ ಇವು ಕಾಮಗಾರಿಗಳನ್ನ ಇವ್ರು ಮುಖ್ಯಮಂತ್ರಿಗಳು ಬಂದು ಈಗ ಉದ್ಘಾಟನೆ ಮಾಡ್ತಾವ್ರೆ ಅಂತ ಇಲ್ಲಿ ಜೆ ಡಿ ಎಸ್ ನಾಯಕರ ಆರೋಪ ಸರ್.
ನಮ್ಮ ನಾವು ಮಾಡಿದ ಕಾರ್ಯಕ್ರಮಗಳನ್ನ ಇವರು ಉದ್ಘಾಟನೆ ಮಾಡಿರಲಿಲ್ವ? ನಾವು ಮಾಡಿದ ಕಾರ್ಯಕ್ರಮಗಳನ್ನ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಉದ್ಘಾಟನೆ ಮಾಡಿರಲಿಲ್ವ? ಸಿ, ಎಷ್ಟು ಸರ್ಕಾರ ಅಂತಂದರೆ ಒಂದು ಕಂಟಿನ್ಯೂಯಸ್ ಇದು ಅದು ಎಸ್ಟಾಬ್ಲಿಷ್ಮೆಂಟು. ಅದು ನಾವು ಹಿಂದೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದು, ಅವೆಲ್ಲನೂ ಕೂಡ ಇವ್ರ ಕಾಲದಲ್ಲಿ ಉದ್ಘಾಟನೆ ಮಾಡಿದ್ರು, ಶಂಕುಸ್ಥಾಪನೆ ಮಾಡಿದ್ರು. ಈಗ ನಾವು ಯಾವ ಕಾರ್ಯಕ್ರಮ ಅವ್ರು ಮಾಡಿರೋ ನಾವು ಮಾಡ್ತಾ ಇರೋದು ಯಾವುದು?
ಎಲ್ಲವೂ ಹೇಳ್ತಾರೆ ಸರ್,
ಎಲ್ಲವೂ ಸರ್, ಎಲ್ಲರೂ ಹಾಸ್ಪಿಟ್ಲು
ಎಲ್ಲವೂ ಅಲ್ಲಿ ಎಲ್ಲವೂ ಅಂದರೆ ಸುಳ್ಳು ಹಾಗಾದರೆ ಸ್ಪೆಸಿಫಿಕ್ಕಾಗಿ ಹೇಳಬೇಕು, ಇಂಥ ಕಾರ್ಯಕ್ರಮ ನಮ್ಮ ಕಾಲದಲ್ಲಿ ಮಾಡಿತ್ತು ಅದು ಆಯ್ತಪ್ಪ. ಈಗ ನಮ್ಮ ಕಾಲದಲ್ಲಿ ಪೂರ್ಣ ಆದರೆ ಏನು ಮಾಡಬೇಕು? ಅದನ್ನ ಅವ್ರನ್ನೇ ಕರೆದು ಉದ್ಘಾಟನೆ ಮಾಡಿಸ್ಬೇಕಾ? ಹಾಂ, ಅವ್ರ ಕಾಲದಲ್ಲಿ ಪ್ರಾರಂಭ ಆಗಿತ್ತು ಅಂತ assuming for the argument sake, B J P ಕಾಲದಲ್ಲಿ ಕೆಲಸ ಶುರುವಾಗಿತ್ತು ಅಂತ ಇಟ್ಕೊಳ್ಳೋಣ, ನಮ್ಮ ಕಾಲದಲ್ಲಿ ಕಂಪ್ಲೀಟ್ ಆಗುತ್ತೆ. ಆಗ ಬಿ ಜೆ ಪಿಯವ್ರನ್ನ ಕರೆದು ಮಾಡಿಸ್ಬೇಕಾ?
ಇಲ್ಲ ಸರ್, ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಕ್ಷದ ಪರ ಪ್ರಚಾರ ಮಾಡ್ತಾರೆ.
ಯಾವುದು?
ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಕ್ಷದ ಅಭ್ಯರ್ಥಿ ಪರ ಎಲ್ಲ
ರಾಜಕೀಯ ಭಾಷಣ ಮಾಡ್ತಾರೆ ಅಂತ ಸರ್.
ಅದು ಅದು ಕಲಿಸ್ಕೊಟ್ಟವರೇ ನರೇಂದ್ರ ಮೋದಿಯವರು ನನಗೆ.
ಮಾತಾಡಿದ್ರು, ರಾಜಕೀಯ ಭಾಷಣ ಮಾಡಿದ್ರು
ಪಾರ್ಲಿಮೆಂಟ್ನಲ್ಲಿ ರಾಜಕೀಯ ಭಾಷಣ ಮಾಡಿದ್ರಲ್ಲ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ.
ಸರ್.
ಸರ್, ಸಮಾವೇಶದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯನ್ನು ಸೋಲಿಸಿ ಅಂತ ಅನೌನ್ಸ್ ಮಾಡಿದ್ರಿ ಬಾಣಾವರದಲ್ಲಿ. ಇದು ರಾಜಕೀಯವಾಗಿ ಫಲಾನುಭವಿಗಳ ಸಮಾವೇಶನ ರಾಜಕೀಕರಣ ಮಾಡ್ತಾ ಇದ್ದೀರಾ?
ಹೌದಪ್ಪ, ಹೇಳಿರೋದು ನಿಜ. ಸೋಲಿಸಿ, ಅವರು ನಿಮ್ಮ ಪರ ಇಲ್ಲದಿರೋದ್ರೆ ಸೋಲಿಸಿ ಅಂತಂದೆ, ಏನು ತಪ್ಪೇನಿದೆ?
ಸರಿಗೆ ನಲವತ್ತೆಂಟು ಕೋಟಿ ರೂಪಾಯಿ ಹಾಸನ ಫ್ಲೈಓವರ್ಗೆ ಎಂ ಒ ಪ್ರಕಾರ ರಾಜ್ಯ ಸರ್ಕಾರ ಕೊಟ್ಟಿಲ್ಲ ಅಂತ ಆರೋಪ ಸರ್.
ಯಾರು?
ರಾಜ್ಯ ಸರ್ಕಾರ ಕೊಟ್ಟಿಲ್ಲ, ರಾಜ್ಯ ಸರ್ಕಾರದಿಂದ ಬರಬೇಕಾದ.
ಜೆ ಡಿ ಎಸ್ನವ್ರು ಕೊಟ್ಟಾರ? ನಾನೇ ಕೊಡ್ಬೇಕಲ್ವ? ಹಾಂ, ಜೆ ಡಿ ಎಸ್ನವ್ರು ಕೊಟ್ಟಾರೇನ್ರಿ? ನಾವೇ ಕೊಡಬೇಕು. ಕೊಡ್ತೀವಿ ಕೊಡ್ತೀವಿ ರೀ, ಅವ್ರು ಹೇಳ್ಬಿಟ್ಟ ತಕ್ಷಣ ಕೊಡೋಕ್ಕಾಗಲ್ಲ ನಾನು.
ಓಕೆ, thank you, ನಮಸ್ಕಾರ.
ಸಿದ್ದರಾಮಯ್ಯನಿಗೆ ಸರ್ ಸರ್ ಸಿದ್ದರಾಮಯ್ಯನಿಗೆ ಹತ್ತು ಲಕ್ಷ ರೂಪಾಯಿಗಳನ್ನು ಶಾಲೆಗೆ ತಾವು ದೇಣಿಗೆ ಕೊಟ್ಟಿದ್ದೀರಿ ಸರ್, ಶಾಲೆಗಳ ಸರ್ಕಾರಿ ತಾವು ಓದಿದ್ದು
ಕುಪ್ಪೇಗಾಲ ಸ್ಕೂಲ್ ಕೊಟ್ಟಿರೋದು.
ಇದ್ರದ್ರಿ ಸಿ ಎಸ್ ಆರ್ ಫಂಡು, ಗೌರ್ಮೆಂಟ್ ದುಡ್ಡಲ್ಲ,
ತಾವು
ಸರ್.
C S R fund.
Sir, ಪ್ರಾಧಿಕಾರದ ಯಾವಾಗ ನೇಮಕ ಆಗುತ್ತೆ ಸರ್?
sir. Sir.
Thank you, thank you. ಆಯ್ತು, ನಡಿಯಪ್ಪ.
ಊಟ ಊಟ ಯಾವಾಗ ಆಗುತ್ತೆ ಸರ್?